ಎಲ್ಲ ನನ್ನ ಆತ್ಮೀಯ ರೈತ ಬಂದ ನಮಸ್ಕಾರಗಳು ನಮ್ಮಲ್ಲಿ ಒಳ್ಳೆಯ ಗುಣಮಟ್ಟವಾದ ಬಿದಿರು ಕಡೆಗಳು ದೊರೆಯುತ್ತಿದೆ ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು ಹೂವಿನ ಬೆಳೆಗಾರರಾಗಿರ್ಬೋದು ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು ಸೊ ಬಿದಿರು ಕಡೆಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡೆಗಳಿಗಿಂತ ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತಿರುತ್ತದೆ ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು ನೀವು ನೋಡ್ತಿದ್ದೀರಾ ಅಗ್ರಿ ನ್ಯೂಸ್ ಯೂಟ್ಯೂಬ್ ಚಾನಲ್ ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಆಗುತ್ತೆ ಸೊ ವಿಡಿಯೋಸನ್ನ ಲೈಕ್ ಮಾಡಿ ಅದರ ಶಿಶೆ ಮಾಡಿ ಹೊಸ್ದಾಗಿ ಚಾನಲನ್ನು ನೋಡ್ತಿರೋರು ಚಾನಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದರೆ ಸೊ ಇವತ್ತಿನ ವೀಡಿಯೋದಲ್ಲಿ ದಿನಾಂಕ ಇಪ್ಪತ್ತೊಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ಟೊಮಾಟೊ ದರಗಳು ಎ ಪಿ ಎಮ್ ಸಿ ಕೋಲಾರ ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರು ಆಗುತ್ತೆ ಐತ್ರ ಫ್ರೆಂಡ್ಸ್ ಇವು ಟೊಮಾಟ ದರಗಳು ಬಂದು ಸಿ ಎಮ್ ಆರ್ ಮಂಡಿ ಅವ್ರದಾಗುತ್ತೆ ಸರಿತ್ರ ಇವತ್ತಿನ ಟಮಾಟೊ ದರಗಳು ಈ ಥರ ಇರುತ್ತೆ ಗೋಳಿ ಸೈಜು ಮಚ್ಚೆ ಗೋಳಿ ಇರೋದು ತರ್ಡ್ ಕ್ವಾಲಿಟಿ ಟೊಮೊಟೊ ನಾಟಿ ಟೊಮಾಟೊ ಬಂದು ಹದಿನೈದು ಕೆ ಜಿ ಬಾಕ್ಸು ಮೂವತ್ತರಿಂದ ಒಳ್ಳೆ ಜ್ಯೂಸ್ ಕ್ವಾಲಿಟಿ ಇರೋದು ಎಪ್ಪತ್ತೈದು ರೂಪಾಯಿವರೆಗೂ ಹೋಗಿದ್ರೆ ಫ್ರೆಂಡ್ಸ್ ಇನ್ನು ಸೆಕೆಂಡ್ ಕ್ವಾಲಿಟಿ ಮೀಡಿಯಂ ಸೈಜ್ ಟೊಮೆಟೊ ಬಂದು ಹದಿನೈದು ಕೆ ಜಿ ಬಾಕ್ಸು ನಾಟಿ ಟೊಮೆಟೊ ಬಂದು ಎಂಬತ್ತರಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ನೂರ ಮೂವತ್ತ ಐದು ರೂಪಾಯಿವರೆಗೂ ಒಗಿದೈತಾರೆ ಫ್ರೆಂಡ್ಸ್ ಈ ವಿಡಿಯೋ ನಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ ಎಲ್ರಿಗೂ ಶೇರ್ ಮಾಡಿ ಚಾನಲ್ಲ ಸಬ್ಸ್ಕ್ರೈಬ್ ಕೊಡಿ ಇನ್ನು ಫಸ್ಟ್ ಕ್ವಾಲಿಟಿ ಟೊಮೆಟೊ ಸ್ಯಾಂಪಲ್ಸ್ ಇದ್ದಪ್ಪ ಮಾಲ್ ಬಂದು ಹದಿನೈದು ಕೆ ಜಿ ಬಾಕ್ಸು ನೂರ ನಲ್ವತ್ತರಿಂದ ಟಾಪ್ ರೇಟ್ ಬಂದು ನೂರ ಅರವತ್ತು ರೂಪಾಯಿ ಒಗಿದೈತಾರೆ ಫ್ರೆಂಡ್ಸ್ ಟಾಪ್ ರೇಟ್ ಬಂದು ಇದುವರೆಗೂ ರಾಕ್ಷನಲ್ಲಿ ಆಕ್ಷನಲ್ಲಿ ನೂರ ಅರವತ್ತೋಗಿದೆ ಆವ್ರೇಜಾಗಿ ತೊಂಬತ್ತು ನೂರು ನೂರಿಪ್ಪತ್ತು ಆವ್ರೇಜಾಗಿ ಹೋಗಿ ಹತ್ರ ಫ್ರೆಂಡ್ಸ್ ಇವು ಬಂದು ಟೊಮೆಟೊ ದರಗಳು ಆರ್ ಮರ್ಬಂಡಿ